ರಾಜ್ಯಕ್ಕೆ ಸದ್ದಿಲ್ಲದೆ ಎಂಟ್ರಿ ಕೊಡ್ತಾ ಇವೆಯಾ ಕಳಪೆ ಔಷಧಗಳು? ಆರೋಗ್ಯ ಇಲಾಖೆಯ ಟೆಸ್ಟಿಂಗ್ನಲ್ಲಿ 9 ಇಂಜೆಕ್ಷನ್ ಅನ್ಸೇಫ್, ಸುರಕ್ಷಿತವಲ್ಲ ಅಂತ ಬರ್ತಾ ಇದೆ. ತುಂಬ ಆಘಾತಕಾರಿ ವಿಚಾರ ಇದು. ಬೇರೆ ವಿಚಾರಗಳ ಕಳಪೆ ವಿಚಾರ, ನಕಲಿ ವಿಚಾರಗಳು ಬೇರೆ, ಔಷಧಗಳೇ ಕಳಪೆ ಆಗಿಬಿಟ್ರೆ ಮನುಷ್ಯನ ಜೀವನೇ ತೆಗೆದು ಬಿಡ್ತಾವವು ಅಂತ. ಇದಾಗಬಾರ್ದಲ್ಲ, ಇದು ಮನುಷ್ಯನ ಜೀವಕ್ಕೆ ಬದಲಿ ಇಲ್ವಲ್ಲ. ಬೇರೆ ಏನೋ ಕಳಪೆ ಆದರೆ ಏನೋ ಬದಲಾವಣೆ ಮಾಡ್ಕೋಬಹುದು, ಏನೋ ಮಾಡಬಹುದು. ಮನುಷ್ಯ ಸತ್ತು ಹೋಗ್ಬಿಟ್ರೆ. ಆರೋಗ್ಯ ಇಲಾಖೆಯ ಟೆಸ್ಟಿಂಗ್ನಲ್ಲಿ 9 ಇಂಜೆಕ್ಷನ್ ಅನ್ಸೇಫ್ ಅಂತ ಬಂದಿದೆ. ಕೇಂದ್ರಕ್ಕೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಪತ್ರವನ್ನು ಬರೆದಿದ್ದಾರೆ. ಅಲ್ಲಿ ಬಾಣಂತಿಯರ ಪ್ರಾಣ ತೆಗೆದಿದ್ದಂಥ ಪಶ್ಚಿಮ ಬಂಗಾಳದ ಕಂಪನಿ ಈಗ ಬೇರೆ ಬೇರೆ ಕಂಪನಿ, ಬರೀ ಪಶ್ಚಿಮ ಬಂಗಾಳದಲ್ಲ ಸ್ವಾಮಿ ಅಂತ ಹೇಳಿ ಮೊದಲೇ ಹೇಳ್ತಾ ಇದ್ದಾರೆ ಇವರು. ಬೇರೆ ಬೇರೆ ಕಂಪನಿಗಳು ಕೂಡ ಕಳಪೆ ಇಂಜೆಕ್ಷನ್ ಪೂರೈಕೆ ಮಾಡ್ತಾ ಇವೆ. ರಾಜ್ಯದಲ್ಲಿ ಆ 9 ಇಂಜೆಕ್ಷನ್ಗಳನ್ನು ಸರ್ಕಾರ ಬ್ಯಾನ್ ಮಾಡಿದೆ. ಇಲ್ಲಿ ಬರೋಕ್ಕೆ ಮುಂಚೆ ಒಂದು ಟೆಸ್ಟ್ ಮಾಡ್ತಾರೆ ಅದನ್ನು. ಕೆಲವು ಕಡೆ ಏನಾಗಿತ್ತು, ವೆಸ್ಟ್ ಬೆಂಗಾಲಿಂದ ಬಂದಾಗ ಅದು ಬೇಡ ಅಂತ ರಾಜ್ಯ ಸರ್ಕಾರ ವಾಪಸ್ ಕಳಿಸಿದ್ರು ಕೂಡ ಇಲ್ಲ ಇದು ಸರಿ ಇದೆ ಅಂತ ಹೇಳಿ ಕೇಂದ್ರ ಒಮ್ಮೆ ಅದನ್ನು ಎಲ್ಲ ರಾಜ್ಯಗಳಿಗೂ ಬಳಸೋಕ್ಕೆ ಹೇಳಿತ್ತು. ಈಗ 9 ಇಂಜೆಕ್ಷನ್ ಬ್ಯಾನ್ ಇಂಜೆಕ್ಷನ್ಗಳನ್ನು ಸರ್ಕಾರವೇ ಬ್ಯಾನ್ ಮಾಡಿದೆ. ಇಲ್ಲಿ ಬೇರೆ ರಾಜ್ಯಗಳಲ್ಲಿಯೂ ಇವುಗಳ ಬಳಕೆಗೆ ಕಡಿವಾಣ ಹಾಕಬೇಕು ಅಂತ ಮನವಿಯನ್ನು ಮಾಡಿಕೊಳ್ಳಲಾಗಿದೆ. ಕೇಂದ್ರ ಆರೋಗ್ಯ ಸಚಿವ ನಡ್ಡಾ ಅವರಿಗೆ ಪತ್ರವನ್ನು ಬರೆದಿದ್ದಾರೆ ದಿನೇಶ್ ಗುಂಡೂರಾವ್ ಅವರು. ಇಂಜೆಕ್ಷನ್ಗಳನ್ನು ನಿರ್ಬಂಧ ಮಾಡಬೇಕು ಅಂತ ಕೇಂದ್ರಕ್ಕೆ ಗುಂಡೂರಾವ್ ಅವರು ಕೇಳಿಕೊಂಡಿದ್ದಾರೆ. ಸ್ಥಿರತೆ ಸಾಮರ್ಥ್ಯ ಹೊಂದಿರದ ಇಂಜೆಕ್ಷನ್ ಬ್ಯಾನ್ ಆಗಬೇಕು ಅಂತ ಹೇಳಿದ್ದಾರೆ. ಕಳಪೆ ಔಷಧಿಯ ಕಾರಣದಿಂದಾಗಿ ಬಾಣಂತಿಯರ ಸರಣಿ ಸಾವಿನ ಬೆನ್ನಲ್ಲೇ ಈ ಔಷಧಿಗಳ ಬ್ಯಾನ್ಗೆ ರಾಜ್ಯ ಆರೋಗ್ಯ ಇಲಾಖೆ ಚಿಂತನೆ ನಡೆಸ್ತಾ ಇದೆ. ಇಲ್ಲಿ ಗುಣಮಟ್ಟ ಹೊಂದಿರದ ಔಷಧಗಳು, ಕಂಪನಿಗಳ ಹೆಸರು, ಫಾರ್ಮಾ ಯಾವುದಪ್ಪ ಅಂತ, ಯಾವ್ಯಾವ ಕಂಪನಿಗಳಿಂದ ಈ ಥರದ ಗುಣಮಟ್ಟ ಇಲ್ದಿರತಕ್ಕಂಥ ಇಂಜೆಕ್ಷನ್ ಬಂದಿವೆ ಅಂತ ನೋಡಿದ್ರೆ, ಫಾರ್ಮಾ ಇಂಪೆಕ್ಸ್ ಲ್ಯಾಬೊರೇಟರೀಸ್ ವೆಸ್ಟ್ ಬಂಗಾಳದಿದು, ಪಶ್ಚಿಮ ಬಂಗಾಳದ್ದು, ಆಲ್ಫಾ ಲ್ಯಾಬೊರೇಟರೀಸ್ ಇಂದೋರ್ನದ್ದಿದು, ರುಸೋಮಾ ಲ್ಯಾಬೊರೇಟರೀಸ್ ಇಂದೋರ್ದಿದು ಕೂಡ, IHL Life Science Private Limited Paksons ಅಂಥೇಳಿ, ಇನ್ನೊಂದು ಪ್ಯಾಕ್ಸನ್ಸ್ ಫಾರ್ಮಾಸ್ಯೂಟಿಕಲ್ ಮಾಡರ್ನ್ ಅಂತ ಮಾಡರ್ನ್ ಲ್ಯಾಬೊರೇಟರೀಸ್ ಕಡೆಯಿಂದ, MS regain laboratories ಅಂತ, MS Regain Laboratories, Martin and Brown Bioscience Private Limited. ಇನ್ನು ಔಷಧ ಯಾವ್ಯಾವುದಪ್ಪ ಅಂತ ನೋಡಿದ್ರೆ, Metronidazole injection IP 100, diclofenac sodium injection IP dextrose injection IP metronidazole injection IP 100 ಇದು. ಇನ್ನೊಂದು ಕಡೆ ಫ್ರುಸಮೈಡ್ ಇಂಜೆಕ್ಷನ್ ಅಂತ IP piperacillin and tazobactam ಅಂತ ಹೇಳಿ, ಕ್ಯಾಲ್ಸಿಯಂ ಗ್ಲುಕೋನೇಟ್ ಆಂಡಾನ್ಸೆಟ್ರೋಮ್ ಅಂತ ಹೇಳಿ, ಈ ರೀತಿ ಅಟ್ರೋಪಿನ್ ಸಲ್ಫೇಟ್ ಇಂಜೆಕ್ಷನ್ ಅಂತ ಇವೆಲ್ಲವುಗಳನ್ನು ಕೂಡ ಬ್ಯಾನ್ ಆಗಬೇಕು, ಇದು ಬಳಕೆಗೆ ಯೋಗ್ಯವಲ್ಲ ಅಂತ ಹೇಳಿ ರಾಜ್ಯ ಸರ್ಕಾರದ ಕಡೆಯಿಂದ ಪತ್ರವೂ ಹೋಗಿದೆ. ರಾಜ್ಯ ಸರ್ಕಾರ ಇದನ್ನು ಬ್ಯಾನ್ ಮಾಡಬೇಕು ಅಂತ ಕೂಡ ಚಿಂತನೆಯನ್ನು ಕೂಡ ಮಾಡಿದೆ.